ನಮಸ್ಕಾರ, News Boxx ಗೆ ಸ್ವಾಗತ. ಸ್ನೇಹಿತರೆ, anushree ಅವರು ಅಂತೂ ಇಂತೂ ಮದುವೆಯಾದ್ರು. ಇದೀಗ ಮತ್ತೊಂದು ಪ್ರಶ್ನೆ anushree ಗೆ ಎದುರಾಗಿರುವಂಥದ್ದು. anushree ಎಲ್ಲೇ ಕಂಡ್ರೂ ಕೂಡ ಮಕ್ಕಳು ಯಾವಾಗ, ಮಗು ಬೇಗ ಮಾಡ್ಕೊಳ್ಳಿ ಅನ್ನುವಂಥ ಬೇಡಿಕೆಯನ್ನ ವೀಕ್ಷಕರಾಗಿರ್ಬೋದು, ಸೆಲೆಬ್ರಿಟಿಗಳಾಗಿರ್ಬೋದು, ಆಕೆಯ ಆಪ್ತರು ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಸೊ ಮದುವೆ ಯಾವಾಗ ಅಂತ ಕೇಳ್ತಿದ್ದದಕ್ಕೆ ಉತ್ತರವನ್ನ ಕೊಟ್ಟರು, ಟೆನ್ಷನ್ ಫ್ರೀ ಆದ್ರು ಅಂತ anushree ಅನ್ಕೊಂಡಿದ್ರು. ಆದ್ರೆ ಈಗ ಮತ್ತೊಂದು ಪ್ರಶ್ನೆ ಎದುರಾಗಿರುವಂಥದ್ದು ಮಕ್ಕಳ ವಿಚಾರವಾಗಿ. ಇದೀಗ anushree ಒಂದು ಶಾಕಿಂಗ್ ವಿಚಾರವನ್ನ ಹೇಳಿದ್ದಾರೆ. ಮಕ್ಕಳು ಬೇಡ, ಮಗುವನ್ನ ದತ್ತು ಪಡೆಯೋದಕ್ಕೆ ಮುಂದಾಗಿದ್ದಾರೆ ಅನ್ನುವಂತ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದಾಗ್ತಾ ಇದೆ. ಹಾಗಾದ್ರೆ anushree ಈ ನಿರ್ಧಾರವನ್ನ ಯಾಕೆ ತಗೊಂಡ್ರು, ಏನಾಯ್ತು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ ಆಗಿರ್ಬೋದು, ಸೀರಿಯಲ್ ಬಗ್ಗೆ ಸಾಕಷ್ಟು ಅಪ್ಡೇಟ್ಸ್ಗಳನ್ನ ಹಾಕ್ತಾ ಇರ್ತೀವಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ anchor anushree ಅವರ ಮದುವೆ ಯಾವಾಗ? anchor anushree ಅವರು ಮದುವೆ ಆಗ್ತಾರಾ ಇಲ್ವಾ? anchor anushree ಅವರ ಮದುವೆ ಇಷ್ಟೊಂದು ಲೇಟ್ ಆಗ್ತಿರೋದು ಯಾಕೆ? ಹೀಗೆ ಸಾಕಷ್ಟು ಪ್ರಶ್ನೆಗಳು ಮದುವೆ ವಿಚಾರ ಬೇರೆ ಬೇರೆ ಕಡೆಗಳಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಸೌಂಡ್ ಮಾಡ್ತಾ ಇತ್ತು. ಅದರಲ್ಲೂ ಕೂಡ ಕೆಲವರು anchor anushree ಅವರ ಮದುವೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಬಿಡಿ ಅಂತ ಕೂಡ ಸುಳ್ಳು ಸುಳ್ಳು ಸುದ್ದಿಯನ್ನ ಹರಿದಾಡಿಸ್ತಾ ಇದ್ರು. ಈ ವಿಚಾರ ದೊಡ್ಡ ಕೆಚ್ಚು ಹೊತ್ತಿಸ್ಬಿಟ್ಟಿದೆ. ಹೀಗಿದ್ದಾಗಲೇ anchor anushree ಅವರು ಮದುವೆ ಆಗ್ತಾರೆ, ಬಟ್ ಈಗ ಮಕ್ಕಳು ಬೇಡ, ಈ ವಯಸ್ಸಲ್ಲಿ ಹೆಣ್ಣು ಮಗು ದತ್ತು ಪಡೆಯುವುದಕ್ಕೆ ಮುಂದಾಗಿದ್ದಾರೆ ಅನ್ನುವಂತ ಒಂದು ಸುದ್ದಿ ಹರಿದಾಡ್ತಾ ಇದೆ. anchor anushree ಅವರನ್ನ ಕೋಟ್ಯಾಂತರ ಅಭಿಮಾನಿ ದೇವರು ಇಷ್ಟಪಡ್ತಾರೆ. ಹೀಗಾಗಿ anchor anushree ಅವರ ನಿರೂಪಣೆಗೆ ಸಖತ್ ಡಿಮಾಂಡ್ ಕೂಡ ಇದೆ. ಸುಮಾರು ಹದಿನೈದು ವರ್ಷಕ್ಕೂ ಹೆಚ್ಚು ಕಾಲದಿಂದ zee kannada ವಾಹಿನಿಯಲ್ಲಿ ರಿಯಾಲಿಟಿ ಶೋ ನಡೆಸ್ಕೊಂಡು ಬರ್ತಿದ್ದಾರೆ anushree ಅವರು. ಇಂತಹ ಸಮಯದಲ್ಲೇ anchor anushree ಅವರಿಗೆ ಮದುವೆ ಆಗಿಲ್ಲ ಅನ್ನೋ ಚಿಂತೆ ಅಭಿಮಾನಿಗಳಿಗೆ ಕಾಡ್ತಾ ಇತ್ತು. ಈ ಎಲ್ಲ ಪ್ರಶ್ನೆಗಳಿಗೆ ಇತ್ತೀಚೆಗೆ anushree ಅವರು ದಾಂಪತ್ಯ ಜೀವನಕ್ಕೆ ಕಾಲಿಡೋ ಮುಖಾಂತರ ಉತ್ತರವನ್ನ ಕೊಟ್ಟರು. ತಾಳ್ಮೆಯಿಂದ ಕಾದಿದ್ದಕ್ಕೆ ನನಗೆ ಒಳ್ಳೆ ಗಂಡ ಸಿಕ್ಕದ ಅನ್ನುವಂಥ ವಿಚಾರವಾಗಿ ಕೂಡ ಹೇಳ್ಕೊಂಡ್ರು. ಅದು ಲವ್ ಮ್ಯಾರೇಜ್ ಕೂಡ ಆಗಿತ್ತು. ಜೊತೆಗೆ ಎಲ್ಲರ ಸಮ್ಮುಖದಲ್ಲಿ ಅದ್ಧೂರಿಯಾಗಿ anchor anushree ಮದುವೆ ಆಗ್ತಾರೆ. ಇನ್ನು anchor anushree ನಡೆದು ಬಂದಂತ ಹಾದಿ ಕೂಡ ಅಷ್ಟು ಸುಲಭದ್ದಾಗಿರ್ಲಿಲ್ಲ ಸ್ನೇಹಿತರೆ. ಕಷ್ಟಪಟ್ಟ ರೀತಿ ನೋಡಿದ್ರೆ ಎಂಥವರ ಕಣ್ಣಲ್ಲೂ ಕೂಡ ನೀರು ಬರದೇ ಇರೋದಿಲ್ಲ. ಯಾಕಂತಂದ್ರೆ ಅಷ್ಟು ಕಷ್ಟಪಟ್ಟು ಈ ಹಂತಕ್ಕೆ ಬಂದಿದ್ದಾರೆ anushree ಅವರು. ಇದೇ ಕಾರಣಕ್ಕೆ anchor anushree ಅವರಿಗೆ ಸಾಕಷ್ಟು ಅಭಿಮಾನಿ ಬಳಗ ಇದೆ. ಹೀಗಾಗಿ anchor anushree ಅವರಿಗೆ ಮಕ್ಕಳು ಯಾಕೆ ಬೇಡ ಅನ್ನುವಂಥ ಚರ್ಚೆ ಶುರುವಾಗಿದೆ. ಅಂದ್ರೆ ಮೂವತ್ತೆಂಟು ನಲವತ್ತನೇ ವಯಸ್ಸಲ್ಲಿ ಹೆಣ್ಣು ಮಗು ದತ್ತು ಪಡೆಯೋದಕ್ಕೆ anushree ಮುಂದಾಗಿದ್ದಾರಂತೆ. ಹೀಗಿದ್ದಾಗಲೇ anchor anushree ಅವರು ತಮಗೆ ಮದುವೆ ಆಗೋದು ಇಷ್ಟ ಇಲ್ಲ ಅನ್ನುವಂಥ ವಿಚಾರವನ್ನ ಈ ಹಿಂದೆ ಹೇಳ್ಕೊಂಡಿದ್ರು ಸ್ನೇಹಿತರೆ. ಅದೇ ವಿಚಾರ ಈಗ ಸುದ್ದಿ ಆಗ್ತಾ ಇರುವಂಥದ್ದು. ಅಂದ್ರೆ ಈ ಹಿಂದೆ ಒಂದು ವೇದಿಕೆಯಲ್ಲಿ ಆಕೆ ಹೇಳ್ತಾರೆ, ನನಗೆ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ, ನಾನೊಂದು ಮಗುವನ್ನ ದತ್ತು ತೆಗೆದುಕೊಳ್ಬೇಕು ಅಂತ ಹೇಳಿರುವಂತ ವಿಡಿಯೋ ಆಗ್ಲೂ ವೈರಲ್ ಆಗಿತ್ತು, ಈಗ ವೈರಲ್ ಆಗ್ತಾ ಇದೆ. ತಮ್ಮ ಅಪ್ಪ ಹಾಗೆ ಅಮ್ಮ ಮದುವೆಯಾಗಿ ಸಾಕಷ್ಟು ಸಮಸ್ಯೆ ಎದುರಾಗಿದ್ವು, ಹೀಗಾಗಿ ನನಗೆ ಮದುವೆ ಇಷ್ಟಾನೇ ಇಲ್ಲ, ನಾನೊಂದು ಹೆಣ್ಣು ಮಗು ದತ್ತು ತೆಗೆದುಕೊಂಡು ಸಾಕ್ ಸಾಕ್ ಸಾಕ್ತೀನಿ ಅಂತ ಹೇಳಿರುವಂತ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಫುಲ್ ವೈರಲ್ ಆಗ್ತಾ ಇದೆ. ಅಂದ ಹಾಗೆ ಇದು ಹಳೆಯ ವಿಡಿಯೋ ಅಂತ ಹೇಳಲಾಗ್ತಾ ಇದೆ. ದಿಢೀರ್ ಮತ್ತೊಮ್ಮೆ ಅದೇ ಹಳೆಯ ವಿಡಿಯೋ ವೈರಲ್ ಆಗ್ತಾ ಇದೆ. ಆದ್ರೆ ಸೋಷಿಯಲ್ ಮೀಡಿಯಾಗಳಲ್ಲಾಗಿ ಕೆಲವರು ಇದನ್ನೇ ಬೇಕು ಬೇಕು ಅಂತ ವೈರಲ್ ಮಾಡ್ತಾ ಇದ್ದಾರೆ. ಸೊ ಮೂವತ್ತೆಂಟು ನಲವತ್ತನೇ ವಯಸ್ಸಲ್ಲಿ ಹೆಣ್ಣು ಮಗು ದತ್ತು ಪಡೆಯೋದಕ್ಕೆ anushree ಅವರಿಂದ ಸಿದ್ಧತೆ ಆಗ್ತಿದೆಯಂತೆ ಅನ್ನುವಂಥ ಸುದ್ದಿ ಇತ್ತೀಚೆಗೆ ಈಗ ಒಂದು ವಾರದಿಂದ, ಅಂದ್ರೆ ಆಕೆಯ ಮದುವೆ ಯಾವಾಗಾಯ್ತು ಅದಾದ ಮೇಲೆ ವೈರಲ್ ಆಗ್ತಿರುವಂಥದ್ದು ಸ್ನೇಹಿತರೆ. ಸೊ ಬಟ್ anushree ಅವರು ಇತ್ತೀಚೆಗೆ zee kannada ಕುಟುಂಬಕ್ಕೆ ಊಟ ಹಾಕಿದಂಥ ಸಂದರ್ಭದಲ್ಲಾಗಿರ್ಬೋದು, ಮದುವೆ ಟೈಮಲ್ಲಾಗಿರ್ಬೋದು, ಎಲ್ಲರೂ ಕೂಡ ಇನ್ನು ಮುಂದೆ ಬೇಗ ಮಗು ಮಾಡ್ಕೊಳ್ಳಿ ಅನ್ನುವಂಥ ವಿಚಾರ ಬಂದಾಗ್ಲೂ ಕೂಡ ಓಕೆ ಅಂತ ಖುಷಿಯಿಂದ anushree ಹೇಳ್ಕೊಂಡಿದ್ದಾರೆ. ಜೊತೆಗೆ ನನಗೆ ಹೆಣ್ಣು ಮಗು ಇಷ್ಟ ಅನ್ನುವಂಥದ್ದನ್ನ ಕೂಡ ಹೇಳ್ಕೊಂಡಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ anchor anushree ದಾಂಪತ್ಯ ಜೀವನದಲ್ಲಿ ಯಾವ ರೀತಿಯಾಗಿ ಬದುಕ್ತಾರೆ, ನಿವ್ರು ಕೆಲಸ ಆಗಿರ್ಬೋದು ಅಥವಾ ಪರ್ಸನಲ್ ಲೈಫ್ ಆಗಿರ್ಬೋದು, ಎಲ್ಲವನ್ನ ಹೇಗೆ ಮ್ಯಾನೇಜ್ ಮಾಡ್ತಾರೆ ಅನ್ನೋದು ಕಾದು ನೋಡಬೇಕು. ಒಟ್ಟಲ್ಲಿ ಪ್ರೀತಿಸಿ ಪ್ರೀತಿಸಿದಂಥ ಹುಡುಗನನ್ನ anushree ಅವರು ಕೊನೆಗೂ ಮದುವೆಯಾಗಿದ್ದಾರೆ. ಈಗ ಮತ್ತೆ ಕೆಲಸಕ್ಕೆ ಮರಳಿದ್ದಾರೆ. ಸೊ zee kannadaಕ್ಕೆ ಮತ್ತೆ ಕಮ್ ಬ್ಯಾಕ್ ಆಗಿದ್ದಾರೆ. Zee Kannadaದಲ್ಲಿ ಆಕೆಯನ್ನ ಯಾವ ರೀತಿಯಾಗಿ welcome ಮಾಡಿದ್ರು, ಮಡಲು ತುಂಬುವಂತಹ ಕೆಲಸ ಆಗಿರ್ಬೋದು, ಎಲ್ಲವನ್ನ ಕೂಡ ನಾವು ನೋಡಿದ್ದೀವಿ. ಸೊ ಹಾಗಾಗಿ anushree ಅವರ ಮದುವೆ ಯಾವಾಗ ಅಂತ ಕೇಳ್ತಿದ್ದಂಥ ಅಭಿಮಾನಿಗಳು ಒಮ್ಮೆ ಸೈಲೆಂಟ್ ಆದ್ರೆ ಈಗ ನೆಕ್ಸ್ಟ್ ಪ್ರಶ್ನೆಗೆ ರೆಡಿ ಆಗಿದ್ದಾರೆ, ಮಗು ಯಾವಾಗ ಅನ್ನುವಂಥದ್ದಾಗಿ. ಸೊ ಇದಕ್ಕೆ anushree ಅವರೇ ಉತ್ತರ ಕೊಡಬೇಕು. ಸೊ ಸ್ನೇಹಿತರೆ, anushree ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಪ್ಪದೇ ತಿಳಿಸಿ. ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.